ಶ್ರೀ ಸರ್ವಸಿದ್ಧಿ ವಿನಾಯಕ ಮಿತ್ರ ಮಂಡಳಿ ವತಿಯಿಂದ ಎಲ್ಲರೂ ಬಂದಿದ್ದಕ್ಕೆ ತುಂಬಾ ಹೃದಯಪೂರ್ವಕ ಧನ್ಯವಾದಗಳು. ನಾವು ಕಳೆದ 26 ವರ್ಷಗಳಿಂದ ನಾವು ಏನೆಲ್ಲ ನಾವು ಮಾಡಿದ್ದೀವಿ ಅಂಡ್ ಈ ವರ್ಷ ಏನು ಸ್ಪೆಷಲ್ ಆಗಿರುತ್ತದೆ, ಇದು ಈ ವರ್ಷದ ಥೀಮ್ ಅಂಡ್ ಅದರ್ ಡೀಟೇಲ್ಸ್ ಎಲ್ಲ ನಿಮಗೆ ಪತ್ರಿಕಾ ಮಾಧ್ಯಮದಿಂದ ನಿಮಗೆಲ್ಲ ಹಂಚ್ಕೊಳ್ಳೋದಕ್ಕೋಸ್ಕರ ಈ ಪ್ರೆಸ್ ಮೀಟ್ ಅನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಮೆಂಬರ್ಸ್ ಎಲ್ಲರೂ ಇಲ್ಲಿ ಉಪಸ್ಥಿತಿಯಾಗಿದ್ದಾರೆ. ಒಬ್ಬೊಬ್ಬರಾಗಿ ಒಂದೊಂದು ವಿವರಗಳನ್ನು ನಿಮಗೆ ತಿಳಿಸ್ತಾರೆ. ಆಮೇಲೆ ಎಲ್ಲ ತಿಳಿಸಿದ ಮೇಲೆ ನಿಮ್ಮೆಲ್ಲ ಕ್ವಶನ್ಸ್ ಇದ್ರು ಕೂಡ ಕೇಳಬಹುದು. ತುಂಬಾ thanks.
ನಾವು ಕಳೆದ 26 ವರ್ಷಗಳಿಂದ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ನಾವು ಗಣಪತಿನ ಆಚರಣೆ ಮಾಡ್ತಾ ಇದ್ವಿ. ಈ ವರ್ಷ ನಾವು ಅನಂತ ಪದ್ಮನಾಭ ಸ್ವಾಮಿ ಥೀಮಲ್ಲಿ ಮಾಡ್ತಾ ಇದ್ವಿ. ಅದರ ನಂತರ ನಮ್ಮದ್ರಲ್ಲಿ ವಿಶೇಷ, ಈ ವರ್ಷ ವಿಶೇಷ ಅಂದ್ರೆ ಕರಡಿ ಅಂತ ಮಾಡ್ತಾ ಇದೀವಿ. ಹಿಂದೆಗಡೆ ಕಾಣ್ತಾ ಇದೆ ನಿಮಗೆ, ಇದು ವಿಶೇಷವಾಗಿ ಮಾಡ್ತಾ ಇದ್ದೀವಿ.
ಶ್ರೀ ಸರ್ವಸಿದ್ಧಿ ವಿನಾಯಕ ಮಿತ್ರ ಮಂಡಳಿಯಿಂದ ನಿಮ್ಗೆಲ್ಲರಿಗೂ ಸ್ವಾಗತ ಕೋರುತ್ತೇನೆ. ಸತತವಾಗಿ 24ನೇ ವರ್ಷ. ಲಾಸ್ಟ್ ಟೈಮ್ ರಾಮ ಮಂದಿರ ಅಯೋಧ್ಯ ಇದರಿಂದ ಕಾನ್ಸೆಪ್ಟ್ ಇಂದ ಮಾಡಿದ್ವಿ. ಬಳ್ಳಾರಿ ಜನತೆ ಹೆಚ್ಚು ಕಮ್ಮಿ 1.5 ಲಕ್ಷ ಜನ ಇಲ್ಲಿ ಎಲ್ಲಾರು ಬಂದು ದರ್ಶನ ಮಾಡಿ ಆ ಗಣಪತಿ ಆಶೀರ್ವಾದ ತಗೊಂಡು ಹೋಗಿದ್ದಾರೆ. ಲಾಸ್ಟ್ ಟೈಮ್ ಮಾಡೋದು ನಾವು ಮಾಡಿದ್ರಿಂದ ಈ ಸಾರಿ ಜನಗಳಿಗೆ ಅವ್ರಿಗೆ ಏನ್ ಮಾಡ್ತಾರೋ ಒಂದು ಕುತೂಹಲ ಜಾಸ್ತಿ ಇದೆ. ಹಾಗಾಗಿ ಈ ಸಾರಿ ನಾವು ಕೂಡ ಒಂದು ನಮ್ಮ ಧರ್ಮದ ಮತ್ತೆ ನಮ್ಮ ಗುಡಿ ಗೋಪುರಗಳು ನಾವು ಯಾವ ತರ ಮಾಡಿದೀವಿ, ನಮ್ಮ ಪೂರ್ವಿಕರು ಯಾವ ತರ ಅದನ್ನ ಮಾಡಿದ್ದಾರೆ, ಅದನ್ನ ಬಳ್ಳಾರಿ ಜನತೆಗೆ ಮತ್ತು ಬಳ್ಳಾರಿ ಯೂತ್ಗೆ ಅದನ್ನ ತೋರ್ಸ್ಕೊಡ್ಲಿಕ್ಕೆ ಅವ್ರಿಗೆ ಬೇಕಾದ ಇನ್ಫಾರ್ಮೇಶನ್ ಕೂಡ ಇಲ್ಲಿ ಹಾಕಿದೀವಿ ನಾವು. ಇದು ನಾವು ಬಳ್ಳಾರಿ ಯೂತ್ಗಾಗೆ ಮಾಡಿರೋದು ಇದು. Because ಈಗ ನಮ್ಮಲ್ಲಿ ವೆಸ್ಟರ್ನ್ ಕಲ್ಚರ್ ಜಾಸ್ತಿ ಆಗಿ ನಮ್ಗೆ ಟೂರ್ ಅಂದ್ರೆ ಬೇರೆ ದೇಶಕ್ಕೆ ಹೋಗೋದು, ಬೇರೆ ಒಂದು ರಿಸಾರ್ಟ್ಗೆ ಹೋಗೋದಾಯ್ತು. ಗುಡಿ ಗೋಪುರಕ್ಕೆ ಹೋಗೋದು ನಾವು ಮರ್ತ್ ಬಿಟ್ಟಿದ್ವಿ. ನಮ್ಗೆ ಗುಡಿಗೆ ಹೋಗ್ಬೇಕಂದ್ರೆ ಟೈಮ್ ಇರಂಗಿಲ್ಲ, ನಮ್ಮ ಮಕ್ಕಳು ನಮ್ ಜೊತೆ ಕರ್ಕೊಂಡು ಹೋಗೋ ನಮಗೂ ಟೈಮ್ ಇರಂಗಿಲ್ಲ. ಆ ತರ ಆಗಿ ಈ ಇನ್ಫಾರ್ಮೇಶನ್ ಎಲ್ಲ ನಮಗೆ ನಮ್ಮ ಕಲ್ಚರ್ನ ಬರ್ತಾ ಬರ್ತಾ ಕಮ್ಮಿ ಆಗ್ತಾ ಇದೆ. ಹಾಗಾಗಿ ಆ ಮುಂದಿನ ಪೀಳಿಗೆಗೆ ಬರೋ ಒಂದು ಜನತೆಗೆ ನಮಗೆ ನಮ್ಮ ಕಲ್ಚರ್ ಬಗ್ಗೆ, ನಮ್ಮ ಪದ್ಧತಿಗಳು, ಯಾವ ತರ ಪೂಜೆ ಮಾಡ್ತಿದ್ರು, ಯಾವ ತರ ದೇವರು ಇದು ಪೂಜೆ ಎಲ್ಲ ಮಾಡ್ತಿದ್ರು ಅಂತೇಳಿ ನಾವು ಆ ರೀತಿಯಲ್ಲೇ ಈ ಸಾರಿ ಕಾನ್ಸೆಪ್ಟ್ ತಗೊಂಡು ಮಾಡ್ತಾ ಇದೀವಿ. ಈ ಸಾರಿ ಅನಂತ ಪದ್ಮನಾಭ ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾ ಇದೀವಿ. ಅನಂತ ಪದ್ಮನಾಭ ಶಯನಗೊಂಡಿರ್ತಾರೆ. ನಾಭಿಯಿಂದ ಬ್ರಹ್ಮ ಅವರು ಕೂಡ್ತಾರೆ ಕಮಲದಲ್ಲಿ. ಅಲ್ಲಿ ಗಣಪತಿಯನ್ನ ನಾವು ಈ ಸಾರಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ವಿ. ಅದೇ ರೀತಿ ಅನಂತ ಪದ್ಮನಾಭ ಅಂದ್ರೆ ನಿಮ್ಗೆ ಗೊತ್ತಿದ್ದಾಗೆ ದೇಶದ ಅಂತ ಜಗತ್ತಂತ ಎಲ್ಲರಿಗೂ ಗೊತ್ತು. ಹಾಗಾಗಿ ಆ ಇನ್ಫಾರ್ಮೇಶನ್ ಬಳ್ಳಾರಿ ಜನತೆಗೆ ಗೊತ್ತಾಗ್ಬೇಕು. ಅದೇ ರೀತಿ ನಾವು ಮ್ಯಾಕ್ಸಿಮಮ್ ಅದೇ ಕಾನ್ಸೆಪ್ಟ್ ಮಾಡ್ತಾ ಇದೀವಿ. ಒಂದು ಪುಷ್ಕರಣಿ ಮಾಡಿದೀವಿ, ಅದು ನ್ಯಾಚುರಲ್ ಆಗಿ ಇರ್ಬೇಕಂತೇಳಿ ಭಾರಿ ಕಷ್ಟಪಟ್ಟು ಅದನ್ನ ಮಾಡಿದೀವಿ. ಈವನ್ ಇಲ್ಲಿ ಮಾಡಿದ ಫ್ಲೋರಿಂಗ್ ಕೂಡ ನ್ಯಾಚುರಲ್ ಆಗಿರ್ಬೇಕಂತೇಳಿ ಒಂಥರ ಗ್ರೈನೈಟು ಮತ್ತೆ ಬೇಕಾದ ಇನ್ಫಾರ್ಮೇಶನ್ ಹೆಚ್ಚು ಕಮ್ಮಿ ಒಂದು 30 ಡೇಸ್ ಇಂದ ಈ ಕೆಲಸ ನಡೀತಾ ಇದೆ. ಹಾಗಾಗಿ ನಾವಿಲ್ಲಿ ಯಾವುದು ಪ್ಲಾಸ್ಟರ್ ಪ್ಯಾರಿಸ್ ಯೂಸ್ ಮಾಡಿಲ್ಲ, ಮಣ್ಣಿಂದನೇ ಮಾಡಿದೀವಿ. ಗಣಪತಿ ಕೂಡ ಮಣ್ಣಿಂದನೇ ಮಾಡಿದೀವಿ. ಅಂಡ್ ಸರ್ಕಾರ ವತಿಯಿಂದ ಯಾವ ಯಾವ ರೀತಿಯಲ್ಲಿ ನಾವು ಕ್ರಮ ತಗೋಬೇಕು, ಫೈರ್ ಆಗಲಿ, ಆಮೇಲೆ CCTV camera ಆಗಲಿ, ಸಾಲಿನಲ್ಲಿ ಬರಲಿಕ್ಕೆ ಬ್ಯಾರಿಕೇಡ್ಸ್ ಆಗಲಿ, ಸೆಕ್ಯೂರಿಟಿ, ಪ್ರೈವೇಟ್ ಸೆಕ್ಯೂರಿಟಿ ಕೂಡ ನಾವು ಇಟ್ಟಿದ್ವಿ. ಒಂದು 30 ಜನ ಸೆಕ್ಯೂರಿಟಿ ಇಟ್ಟಿದ್ವಿ. ಪೊಲೀಸ್ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ. ಈ ಸಾರಿ ನಾವು ಹೆಚ್ಚು ಕಮ್ಮಿ 1.5 ಲಕ್ಷ ಜನ ನಿರೀಕ್ಷಣೆ ಪಡೆದಿದ್ವಿ.
ಸರ್, ಈ ಲಡ್ಡು ಬಂದು 24, 26 ಕೆಜಿ ಲಡ್ಡು ಮಾಡಿಸ್ತಾ ಇದ್ದೀವಿ ಸರ್. ಈ ಲಡ್ಡು ಬಂದು ರಾಜಮಂಡ್ರಿದಲ್ಲಿ ದ್ರಾಕ್ಷಾರಾಮ ಅಂತ ಐತೆ ಸರ್. ಅಲ್ಲಿ ವಿಶೇಷ ಏನಂದರೆ ಸರ್, ಹೈದರಾಬಾದ್ಗೆ ಯಾರು ಮಾಡ್ತಾರೋ ಲಡ್ಡು ನಮ್ಗೆ ಅವರೇ ಮಾಡ್ತಾ ಇದ್ದಾರೆ ಸರ್. ಈ ಲಡ್ಡು ಬಂದು ಯಾರು ತಗೊಂಡು ಹೋಗ್ತಾರೋ ಅವ್ರಿಗೆ ಒಳ್ಳೇದಾಗ್ತದಂದೇ ಒಂದು ನಮಗೆ ಸರ್. ಈ ಲಡ್ಡು ಫಾರ್ಮರ್ಸ್ ತಗೊಂಡೋಗಿ ಲ್ಯಾಂಡಿನಾಗ ಹಾಕ್ತಾರೆ ಸರ್. ಹಾಗಿದ್ರೆ ಒಳ್ಳೆ ಬೆಲೆ ಬರ್ತದೆ ಅಂತ ನಮಗೆ ಸರ್ ಅವ್ರಿಗೆ ಈ.
ಸರ್ವಶ್ರೀ ಸರ್ವಸಿದ್ಧಿ ಮಿತ್ರ ಮಂಡಲ ಅನ್ನೋದು ಹೀಗೆ ಹುಟ್ಟಿದ್ದಲ್ಲ. 25 ವರ್ಷ ಮುಗೀತು, ಇನ್ನೊಂದು ಎಕ್ಸ್ಟ್ರಾ ಈ ಸಾರಿ 26ನೇ ವರ್ಷ ಬರ್ತಾ ಇದೆ. ಇದು ನಾವೆಲ್ಲರೂ ಒಟ್ಟಾಗಿ ಫ್ರೆಂಡ್ಸ್ ಎಲ್ಲರೂ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಫ್ರೆಂಡ್ಶಿಪ್ ಬೆಳೆದಿರೋದು ನಮ್ಮ ಸರ್ವಸಿದ್ಧಿ ಮಿತ್ರ ಮಂಡಲಿಂದ. ಆ ಸರ್ವಸಿದ್ಧಿ ಮಿತ್ರ ಮಂಡಲಿಂದ ನಾವೆಲ್ಲರೂ ಈ ಥರ ಫ್ರೆಂಡ್ಶಿಪ್ ಎಲ್ಲ ಮಾಡಿಕೊಂಡು ಒಬ್ಬೊಬ್ಬರಾಗಿ ಬೆಳೀತಾ ಈ ಒಂದು ಆಶೀರ್ವಾದ, ನಮ್ಮ ಗಣೇಶ ಆಶೀರ್ವಾದ ನಮ್ಮೆಲ್ಲರಿಗೂ ಇರೋ ತನಕ. ಮತ್ತು ಈ ಒಂದು 26 ವರ್ಷ ನಾವು ಗ್ರ್ಯಾಂಡಾಗಿ ಮಾಡಿದ್ವಿ. ಲಾಸ್ಟ್ ಇಯರ್ ಕೂಡ ಅಷ್ಟೇ, ನಾವು 25 ಇಯರ್ಸ್ ಅಂತ ಹೇಳ್ಬಿಟ್ಟು ಭಾಳ ಚೆನ್ನಾಗಿ ಎಕ್ಸ್ಪೆಕ್ಟೇಷನ್ಗಿಂತ ನಾವು ಭಾಳ ಮಾಡಿದ್ವಿ. ಅದೇ ಎಕ್ಸ್ಪೆಕ್ಟೇಷನ್ ಕೂಡ ಈ ಸಾರಿ 26 ಇಯರ್ಸ್ ಕೂಡ ಭಾಳ ಜನ ನಮ್ಮ ಬಳ್ಳಾರಿ ಜನಗಳು ಇಟ್ಕೊಳ್ಳೋದಕ್ಕೆ ಅದಕ್ಕಿಂತ ಆ್ಯಕ್ಚುಲಿ ಮಾಡ್ಬೇಕನ್ಕಂದ್ರೆ, ರಿಯಲಿ ಹೇಳ್ಬೇಕಂದ್ರೆ ಭಾಳ ಗ್ರ್ಯಾಂಡಾಗಿ ಬರ್ತಾ ಇದ್ದ ನಮ್ಮೆಲ್ಲರೂ ಸಹೋದರರು ಹೆಮ್ಮೆಯಿಂದ ಒಂದು ಒಂದು ಏನಂತಾರಲ್ಲ, ಒಂದು ನಿಷ್ಠದಿಂದ ಮಾಡಿದ್ದಕ್ಕೆ ಇಷ್ಟು ಚೆನ್ನಾಗಿ ಬರ್ತಾ ಇದೆ. ಅದೇ ಬಟ್ ನೀವೆಲ್ಲರೂ ಬಂದಿದ್ದಕ್ಕೂ ಇದನ್ನೆಲ್ಲರೂ ಸಹಕರಿಸಿ ನಾಳೆ ಬೆಳಗ್ಗೆ ಜನರಿಗೆಲ್ಲರೂ ಒಳ್ಳೇದಾಗಬೇಕಂತೂ ಬಳ್ಳಾರಿ ಜನಗಳಿಗೆ ಬಂದು ಎಲ್ಲರೂ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡ್ರೆ ಎಲ್ಲರೂ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಅದು ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ಸತ್ಯ ಆರ್ಟ್ಸ್ ಸತ್ಯ ಅಂತ ನಾವೊಂದು 100 ಜನ ಲೇಬರ್ ಮಾಡ್ತಾ ಇದ್ದಾರೆ, 30 ದಿನದಿಂದ ಮಾಡ್ತಾ ಇದ್ದಾರೆ. ಈ ಡೆಕೋರೇಷನ್ ಇದೆಲ್ಲ ಒಂದು ನಾಲ್ಕೈದು ಜನ ನಾವೇ ಫ್ರೆಂಡ್ಸ್ ಎಲ್ಲ ಕಲ್ತ್ಕೊಂಡು ಮಾಡ್ತಾ ಇದ್ದೀವಿ. ಭಾಳ ಚೆನ್ನಾಗಿ ಬರ್ತಾ ಇದೆ. ತಾವೆಲ್ಲರೂ ಬಂದು ದಯವಿಟ್ಟು ಬಂದಿದ್ದಕ್ಕೆ ಭಾಳ ಭಾಳ ಸಂತೋಷ.
ಸೊ ಪಬ್ಲಿಕ್ ಅಲ್ಲಿ ನಾನು ಏನು ಕೇಳ್ಕೊಳ್ಬಲ್ಲೆ ಅಂದ್ರೆ, ಪ್ರತಿ ಸಾರಿ ಇನ್ ಔಟ್ ಇತ್ತು. ಸೊ ಇವು ಉಲ್ಟಾ ಆಗಿದೆ. ಇನ್ ಹೆಂಗ್ ಇನ್ ಬರ್ತಿರೋದು ಔಟ್ ಬರ್ಬೇಕು, ಔಟ್ ಬರ್ತಿರೋ ಇನ್ ಬರ್ತಿರ್ಬೇಕು. Because ಏನಾಗ್ತಾ ಇದೆ, ಹಿಂಗ್ ಬರ್ತಾ ಇದ್ರಿ ಪ್ರತಿ ಸಾರಿ. ಸೊ ಹಿಂಗ್ ಬಂದ್ಬಿಟ್ಟು ಹಿಂಗ್ ರಿವರ್ಸ್ ಹೋಗ್ಬೇಕು. ಸೊ ಪಬ್ಲಿಕ್, ಇದು ಪಬ್ಲಿಕ್ ಅವೇರ್ನೆಸ್ ಹೇಳ್ತಾ ಇರೋದು ನಾನು. ನೀವು ಮೊದಲು ಇನ್ ಬರೋದು ಔಟ್ ಆಗುತ್ತೆ, ಅದು ಔಟ್ ಬರೋದು ಇನ್ ಆಗುತ್ತೆ. ಅದು ಇದು ಮೇನ್ ಇದು. Because temple ದರ್ಶನ ಹೆಂಗಿದೆ ಅದ್ರ ಪ್ರಕಾರ ಮಾಡ್ತಾ ಇದೀವಿ ನಾವು.
ಈ ಕಡೆ ಪಾದದಿಂದ ದರ್ಶನ ಮಾಡ್ಕೋಬೇಕಂತೇಳಿ ನಾವು ಈ ಸಾರಿ ರಿವರ್ಸ್ ಆಗಿ ಮಾಡಿದೀವಿ. ಅಲ್ಲಿ ಯಾವ ತರ ಟ್ರೆಡಿಷನ್ ಫಾಲೋ ಅಪ್ ಮಾಡ್ತಾರೋ ಅದೇ ರೀತಿಯಲ್ಲಿ ನಾವು ಈ ಸಾರಿ ಕೂಡ ಟ್ರೆಡಿಷನ್ ಫಾಲೋ ಅಪ್ ಮಾಡಿದೀವಿ. ಈ ಸಾರಿ ಪಾದದಿಂದ ದರ್ಶನ ಮಾಡ್ಕೊಂಡು ರಿವರ್ಸ್ ಬರ್ತಾರೆ. ಆಕ್ಚುಲಿ ಈ ಸಾರಿ ಈ ಕಡೆ ಲೆಫ್ಟ್ ಇಂದ ಬಂದು ರೈಟ್ ಬರ್ತಿದ್ರು, ಈ ಸಾರಿ ರೈಟ್ ಇಂದ ಬಂದು ಲೆಫ್ಟ್ ಬರ್ತಾರೆ.
ಮೊದಲಿಗೆ ಹೇಳ್ಬೇಕಂತ ಒಂದು ಬಯಸಿನ ಅಂದರೆ, ನಾವೆಲ್ಲ ಮಿತ್ರರು.
ಹಾರ್ಟ್ಫುಲ್ thanks ಹೇಳ್ಬೇಕು ಯಾರಿಗೆ? ಈ ಲ್ಯಾಂಡ್ ಓನರ್ಗೆ. ಮೇನ್ ರೋಡಲ್ಲಿ 25 ವರ್ಷದಿಂದ ನಮ್ಮ ಗಣಪತಿಗೋಸ್ಕರ ಅವರು ಏನು ಮಾಡೋದಂಗೆ ಇಟ್ಟಿದ್ದಾರೆ. ಅದೇ ಒಂದು ದೊಡ್ಡ ಆಶೀರ್ವಾದ ನಮಗೆ. ಯಾಕಂದರೆ ಜಾಗ ಸಿಗೋದು ವೆರಿ ಇಂಪಾರ್ಟೆಂಟ್. ಸೊ ಇಷ್ಟು ಒಳ್ಳೆ ಜಾಗ ನಮಗೆ 25 ಕೊಡಬೇಕಂದ್ರೆ ಅವ್ರಿಗೆ ನಾವು ಧನ್ಯವಾದ ಹೇಳಬೇಕು, ಫಸ್ಟ್ ಪಾಯಿಂಟ್. ಇಲ್ಲೇ ನಮ್ಮ ಲ್ಯಾಂಡ್ ಓನರ್ ಬಂದು ನಮ್ಮ ಸ್ನೇಹಿತರೆ, ಅವರು ಬಂದ್ಬಿಟ್ಟು ಬಿಲ್ವಾರ್ ಆಯುಷ್ ಅಂತೇಳಿ. ಸೊ ಅವ್ರಿಗೆ, ಅವ್ರ ತಂದೆಯವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಎಸ್ ಸರ್, ಇವಾಗ ನಮ್ದು ಆಲ್ರೆಡಿ ಪ್ರೀವಿಯಸ್ ಎಲ್ಲ ನೋಡಿದಾರಲ್ಲ ಸರ್, ರಶ್ ಇರುತ್ತೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆಯಿಂದನೇ ಅವರು ಅವರವರ ಅನುಕೂಲ ಟೈಮ್ದಲ್ಲಿ ಬಂದು ಹೋಗ್ತಾ ಇದ್ದಾರೆ ಸರ್. ಇಲ್ಲ sir, yes sir, full day ಇರುತ್ತೆ ಸರ್. ಟಿಲ್ 31 ಆಗಸ್ಟ್ ವರೆಗೂ ನಾವು ನಮ್ಮ ಗಣಪತಿಯನ್ನು ಸಾರ್ವಜನಿಕರಿಗೆ ಓಪನ್ ಆಗಿ ಇಟ್ಟಿದ್ದೀವಿ ಸರ್. ನಾರ್ಮಲಿ 5ನೇ ದಿನ ಸಾಯಂಕಾಲ ನಾವು 4-5 ಗಂಟೆಗೆ ಕ್ಲೋಸ್ ಮಾಡ್ತಾ ಇದ್ವಿ. Because of public ಬಹಳ ಜನ ಡಿಮ್ಯಾಂಡ್ ಇಂದ ನಾವು ರಾತ್ರಿ 10 ಗಂಟೆ, 10-11 ಗಂಟೆವರೆಗೂ ನಾವು ಮುಂದುವರಿಸಿ ಇಡ್ತಾ ಇದ್ದೀವಿ ಸರ್. ಹಾಗೆ.
ಲಾಸ್ಟ್ ಟೈಮ್ ಕೂಡ ಏನಾಯ್ತಪ್ಪ ಅಂದ್ರೆ ಗಂಗಾವತಿ, ಚಳ್ಳಕೆರೆ, ಹಿರಿಯೂರು, ರಾಯದುರ್ಗ, ಕಲ್ಯಾಣದುರ್ಗ, ಅನಂತಪುರ, ಹಾಸನಿಂದ ಬಂದು ಇದಕ್ಕಾಗಿ ಬಂದು ನೋಡ್ಕೊಂಡೋಗಿ ಬಂದ್ರು ಹೋಗಿದ್ರಂತವ್ರು ಬಂದು ಮಾತಾಡಿ ಹೋದ್ರು. ಲಾಸ್ಟ್ ಟೈಮ್ ಗಂಗಾವತಿಯಿಂದ ಬಸ್ ಹಾಕೊಂಡು ಬಂದಿದ್ರು. ನಾವು ತೆಗೆದ ಮೇಲೆ ಕೂಡ ಚಳ್ಳಕೆರೆ ಅವ್ರು ಕೇಳಿದ್ರು, ಬಟ್ ನಾವು ಆಲ್ರೆಡಿ 5 ಡೇಸ್ ಮಾಡೋದಂತ ನಾವು ತೆಗೆದು ಬಿಟ್ಟಿದ್ವಿ. ಹಾಗಾಗಿ ಮಾರ್ನಿಂಗ್ ಆಕ್ಚುಲಿ ಇದ್ದಿದ್ದಿಲ್ಲ. ಮಾರ್ನಿಂಗ್ ಇವಾಗ because ಅವರು ಕೇಳೋ ಕಾರಣ ಮಾರ್ನಿಂಗ್ ಕೂಡ ಓಪನ್ ಮಾಡ್ತಾ ಇದ್ವಿ ಸರ್. ವಿಸರ್ಜನೆ ನಾವು ಪ್ರೊಸೆಷನ್ ಆಗಿ ನಾವೇನು ಮಾಡ್ತಾ ಇಲ್ಲ. ಮಾಮೂಲಾಗಿ ನಾವು ಎಲ್ಲರೂ ಗಾಡಿಯಲ್ಲಿ ಹೋಗಿ ಮಾಮೂಲು ನಮ್ಮ ಮೋಕ ಕೆನಾಲಲ್ಲಿ, ಲೋ ಲೆವೆಲ್ ಕೆನಾಲಲ್ಲಿ ನಿಮಜ್ಜನ ಮಾಡಿ ಬರ್ತೀವಿ.
ಡೈಲಿ ಪ್ರಸಾದ ಇರ್ತೈತೆ. 200 ಕೆಜಿ ಪ್ರಸಾದ ಮಾಡ್ತೀವಿ ಡೈಲಿ. ಎಲ್ಲ ಭಕ್ತರಿಗೆ ಅಂಟಬೇಕಂತ 200 ಕೆಜಿ ಮಾಡ್ತೀವಿ ನಾವು ದಿನ ಸಾಯಂಕಾಲ ಹೊತ್ತನೇ, only 5 to 10 o'clock ಅಷ್ಟೆ.
ನಮ್ಮ ಹೆಸರು ಸತ್ಯನಾರಾಯಣ. ನಮ್ಮದು ಫರ್ಮ್ ಹೆಸರು ಬಂದು ಸತ್ಯ ಆರ್ಟ್ಸ್ ಅಂತ ಸರ್. ಇಲ್ಲಿ ಬಂದು 26 ವರ್ಷ ಸರ್ ಗಣೇಶ ಕುಳ್ಳಿಸಿ MG Ganapati. ಆ 26 ವರ್ಷದಲ್ಲಿ ನಾವು 20 ವರ್ಷ ನಾವು ಸತತವಾಗಿ ಗಣೇಶ ಮೂರ್ತಿ ನಾವು ತಯಾರು ಮಾಡ್ತೀವಿ ಸರ್. ಇದು ಬಂದು ಪ್ಯೂರ್ ಮಣ್ಣಿಂದ ವರ್ಕ್ ಮಾಡ್ತೀವಿ ಸರ್. ಈ ಗಣೇಶ ಬಂದು 21 ಅಡಿ ಇದೆ ಸರ್, 9 ಅಡಿ ಎತ್ತರ ಇದೆ ಸರ್ ಗಣೇಶ. ಅನಂತ ಪದ್ಮನಾಭ ಸ್ವಾಮಿ ವಿಷ್ಣು ದೇವರು ಬಂದು 9 ಅಡಿ ಶೇಷಶಯನ, 2 ಅಡಿ ಹತ್ರ ಗಣೇಶ ಮೂರ್ತಿ ಮಾಡ್ತಾ ಇದ್ದೀವಿ ಸರ್. ಈ ಗಣೇಶ ಮೂರ್ತಿ ಬಂದು ಬ್ರಹ್ಮಸ್ಥಾನದಾಗ ಕುಂತಿರ್ತಾರೆ, ಬ್ರಹ್ಮ ಗಣೇಶ ಅಂತ ಇರ್ತಾರೆ. ನಮ್ಮ ಏನಂದ್ರೆ ಒಂದು 4.5 ಟನ್ ಮೇಲೆ ಇರುತ್ತೆ
ಮತ್ತು ವಿಸರ್ಜನೆಗೆ ಹೆಂಗೆ ಪ್ಲಾನ್?
ಸರ್. ವಿಸರ್ಜನೆ ಬಂದು ಇಲ್ಲೇ ಸರ್, ಸ್ಥಳದಲ್ಲೇ ಮಾಡ್ತಾರೆ
ಇಲ್ಲೇ ಮಾಡೋದು ಅಂದ್ರೆ ಯಾವ ಥರ ಮಾಡೋದು ಐಡಿಯಾ?
ಸರ್. ನೀರಿನ ಮೂಲಕ ಸರ್, ಟ್ಯಾಂಕರ್ ತಂದು ಟ್ಯಾಂಕರ್ ಮೂಲಕ ಸರ್.
ಎಷ್ಟು ದಿವಸ ಆಯ್ತು ಮಾಡೋದಕ್ಕೆ?
ಸರ್, ಇದು ಒಂದು 15 ದಿನದಿಂದ ಸ್ಟಾರ್ಟ್ ಮಾಡಿ.
ಚೆನ್ನಾಗಿ.
ಧನ್ಯವಾದ.